ಜೀಶಾನ್ ಮಹಮೂದ್ ಅಧ್ಯಕ್ಷರಾಗಿ ಮತ್ತು ಲಕ್ಷ್ಮೀಕಾಂತ್ ಉಪಾಧ್ಯಕ್ಷರಾಗಿ ಅತಿ ಹೆಚ್ಚಿನ ಮತಗಳನ್ನು ತಗೊಂಡು ಆಯ್ಕೆಯಾಗಿರ್ತಕ್ಕಂಥದ್ದು ನಾವೆಲ್ಲರೂ ಕೂಡ ಸಂತೋಷ ಪಡ್ತಕ್ಕಂಥ ಸಂಗತಿ. ಅಂದರೆ ಹೆಚ್ಚು ಮತಗಳು ಬಂದಿದೆ ಅಂತ ಹೇಳಿದ್ರೆ ನಮ್ಮ ಮೇಲೆ ಹೆಚ್ಚಿನ ಜವಾಬ್ದಾರಿಕೆ ಇದೆ. ಆ ಜವಾಬ್ದಾರಿಕೆ ನಿರ್ವಹಿಸತಕ್ಕಂಥ ಕೆಲಸವನ್ನು ಮಾಡಬೇಕು. ನಾವು ಮುಂದೆ ಶಾಸಕರಾಗಿರ್ಬೋದು, ಕೌನ್ಸಿಲರ್ಸ್ ಎಲ್ಲರೂ ಕೂಡ ಸಹಕಾರ ಕೊಡ್ತೇವೆ. ಈ ನಗರದಲ್ಲಿರ್ತಕ್ಕಂಥ ಪ್ರಮುಖವಾದಂಥ ಸಮಸ್ಯೆಗಳಿಗೆ ಬಗೆಹರಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡುವಂಥ ಕೆಲಸವನ್ನು ನಾವು ಮಾಡೇ ಮಾಡ್ತೀವಿ.
ಸರ್, ಮೈತ್ರಿ ಪಕ್ಷದವರು ಈಗ ಆರೋಪ ಮಾಡೋದ್ರು, ಮೈತ್ರಿ ಪಕ್ಷದವರು ಆರೋಪ ಮಾಡೋದ್ರು ಈಗ ಕುದುರೆ ವ್ಯಾಪಾರ ಮಾಡಿ ಅವ್ರನ್ನ ಸದಸ್ಯರನ್ನ ಇವರು ಕೊಂಡ್ಕೊಂಡಿದ್ದಾರೆ ಇವರು ಅನ್ನೋದನ್ನ ಹೇಳ್ದೋದ್ರು.
ಈಗ ಕುದುರೆ ಇಲ್ಲಿ ಎಲ್ಲೂ ಕಾಣ್ತಿಲ್ಲಲ್ಲ, ಕುದುರೆ ಎಲ್ಲೂ ಕಾಣ್ತಾ ಇಲ್ಲ.
ಇಲ್ಲ, ಅವ್ರು ಕೊಟ್ಟಿದ್ದಾರೆ ಸ್ಟೇಟ್ಮೆಂಟ್.
ಜಯಚಂದ್ರ ಅವರು ಯಾವಾಗ್ಲೂ ಹಿಂದೂ ವಿರೋಧಿಗಳು, ಅದಕ್ಕೆ ಇವತ್ತು ಹಿಂದೂಗಳನ್ನ ಅಧ್ಯಕ್ಷ ಮಾಡಿಲ್ಲ ಅಂತ ನೇರವಾಗಿ ಆರೋಪ
ನೋಡಿ, ಇದರಲ್ಲಿ ಜಾತಿ ಪ್ರಶ್ನೆ ಬರೋದಿಲ್ಲ, ಹಿಂದೂ ಮುಸ್ಲಿಂ ಅಂತ ಬರೋದಿಲ್ಲ.
ಮಾಡೋಗಿದ್ದಾರೆ ಸರ್ ಅವರು.
ಇಲ್ಲಿ ಪಕ್ಷಗಳು ಬರ್ತಕ್ಕಂಥದ್ದು. ಪಕ್ಷಗಳು ಕಾಂಗ್ರೆಸ್ ಪಕ್ಷದಿಂದ ಉಮೇದುವಾರರಾಗಿ ಇವರು ನಿಲ್ಲಿಸಿದ್ವಿ, ಇವತ್ತು ಗೆದ್ದಿದ್ದಾರೆ. ಅಷ್ಟು ಬಿಟ್ಟು ಇದಕ್ಕೆ ಜಾತಿ ಪ್ರಶ್ನೆಗಳ, ಈ ಜಾತಿ ಲೇಪನಗಳು ಇದೆಲ್ಲದೂ ಕೂಡ ಈ ದ್ವೇಷದ ಮಾತಾಡ್ತಾರಲ್ಲ, ಅವ್ರಿಗೆ ತೊಂದಿಕ್ಕುವಂಥ ಕೆಲಸನೇ ಅವ್ರ ಕೆಲಸ, ಆ ಕೆಲಸ ಮಾಡ್ತಾರೆ ಅವರಷ್ಟೇ.
ಜಿಲ್ಲಾ ಪಂಚಾಯತಿ ಚುನಾವಣೆಯಲ್ಲಿ ಜಯಚಂದ್ರ ಅವರಿಗೆ ಉತ್ತರ ಕಳಿಸ್ತೀವಿ, ನಮ್ಮ ಒಕ್ಕಲಿಗ ಸಮಾಜ ಕುಂಚಿಟಿಗ ಸಮಾಜ ಒಂದಾಗಬೇಕು ಅಂತ ಕರೆ ಕೊಟ್ಟಿದ್ದಾರೆ ಸರ್.
ಈಗ ಅವ್ರು ಏನಾರ ಕೊಟ್ಕೊಳ್ಳಿ ಅದನ್ನು. ಬಹುಶಃ ಒಕ್ಕಲಿಗರು ಇವರೊಬ್ಬರೇ ನೋಡಿಲ್ಲ, ಎಲ್ಲರೂ ನೋಡಿದ್ದಾರೆ, ಎಲ್ಲರೂ ನೋಡಿದ್ದಾರೆ, ಎಲ್ರಿಗೂ ಗೊತ್ತಿದೆ. ಇದು ಈ ಚುನಾವಣೆಗೆ ಜಾತಿ ಬಣ್ಣ ಧರ್ಮದ ಬಣ್ಣ ಕಟ್ಟೋದು ಬೇಡ. ಕಾಂಗ್ರೆಸ್ ಪಕ್ಷ ಬಹುಮತ ಇಟ್ಕೊಂಡು ಇವತ್ತು ಆಯ್ಕೆ ಮಾಡಿದೆ. ಮುಂದೆನೂ ಕೂಡ ಬೇರೆಯವ್ರಿಗೂ ಕೂಡ ಅವಕಾಶಗಳು ಸಿಗ್ತದೆ.
ಮೈತ್ರಿ ಪಕ್ಷದವರು ಕೆಲವೊಂದು ಸದಸ್ಯರು ಬಂದಿಲ್ಲ, ಅವ್ರನ್ನ ಹೈಜಾಕ್ ಮಾಡಿದ್ದಾರೆ ಅಂತ ಕೂಡ ಆರೋಪ ಮಾಡ್ತಾ ಇದ್ದಾರೆ.
ಅಲ್ಲಿ ಅವ್ರು ಹಿಡ್ಕೋಬೇಕಾಯ್ತು, ಹಿಡ್ಕೊಳ್ಳಿಲ್ಲ ಅಂದ್ರೆ ಏನಂದ್ರೆ ತಾಕತ್ತಿಲ್ಲ ಸರ್.
ಮೈತ್ರಿ ಅಧಿಕಾರ ಹಂಚಿಕೆನ ಏನ್ ಸರ್ ಇದು?
ಈಗ ಇವರಿಬ್ಬರು ಅಧಿಕಾರ ಸ್ವೀಕಾರ ಮಾಡಿದ್ದಾರೆ, ಅದಕ್ಕೆ ಅಧಿಕಾರ ಕೆಲಸ ಮಾಡ್ತಾರೆ. ಎಲ್ಲಿವರೆಗೂ ಕೂಡ ಪಕ್ಷದ ಮುಖಂಡರ ವಿಶ್ವಾಸವನ್ನು ಗಳಿಸ್ತಾರೆ, ಅಲ್ಲಿವರೆಗೂ ಕೆಲಸ ಮಾಡ್ತಾರೆ. ತದನಂತರ ಬೇರೆಯವ್ರಿಗೆ ಅವಕಾಶ ಕೊಡುವಂಥ ಸಂದರ್ಭಗಳು ಬರ್ಬೋದು, ಆಗ ನೋಡೋಣ.
ನಿಮ್ಮ ತಂದೆಯವರು ಕೂಡ ಆಗಿದ್ರು, ಇವಾಗ ಫಲ ನಿಮ್ಗೆ ಸಿಕ್ಕಿದೆ.
ನನಗೆ ಅವರು ಜಯಚಂದ್ರ ಸಾಹೇಬರು, ಆಮೇಲೆ ನಮ್ಮ ನಾಯಕರಾದಂಥ ಜಯಚಂದ್ರ ಸಾಹೇಬರು, ಶ್ರೀನಿವಾಸ್ ಸಾಹೇಬರು, ಆಮೇಲೆ ಎಲ್ಲ ನಗರಸಭೆ ಸದಸ್ಯರು ಇಂದ ನಾನು ಧನ್ಯವಾದ ಹೇಳ್ತೀನಿ. ನನಗೆ ಅಧ್ಯಕ್ಷ ಮಾಡಿದ್ದಾರೆ. ಎಲ್ಲರಿಗೂ ನಾನು ವಂದನೆಗಳು ತಿಳಿಸ್ತೀನಿ.
ಈ ಸಂತೋಷನ ಯಾವ ರೀತಿ ವ್ಯಕ್ತಪಡಿಸ್ತೀರಾ?
ಏನಿದ್ರು ಏನು ನೋಡಿ, ಸಂತೋಷ ಅಂದ್ರೆ ಫಸ್ಟ್ ನಮ್ದು ಕೆಲಸ ಏನಂದ್ರೆ ಊರು ಸಿರಾ, ನಮ್ಮ ಸಿರಾ ನಗರ ಎಲ್ಲ 31 ವಾರ್ಡ್ಗಳು ಡೆವಲಪ್ ಆಗಬೇಕು, ಸ್ವಚ್ಛತೆ ಕಾಪಾಡಬೇಕು ನಾವೆಲ್ಲರೂ.
ಈ ಮೈತ್ರಿ ಪಕ್ಷಗಳ ಆರೋಪಕ್ಕೆ ಏನ್ ಹೇಳ್ತೀರಾ ಸರ್?
ಅವ್ರು ಆರೋಪ ಮಾಡ್ತಾರೆ, ಅವರು ಕೆಲಸನೇ ಆರೋಪ ಮಾಡೋದು.
ಸರ್, ಎಲ್ಲ ಒಂದ್ ಕಡೆ ನಿಮ್ ತಂದೆಯವರು ಕಾಂಗ್ರೆಸ್ ಪಕ್ಷದಲ್ಲಿ ಸಾಕಷ್ಟು ಕೆಲಸ ಮಾಡಿರೋಂಥವ್ರು, ಅವ್ರಿಗೊಂದು ಆಸೆ ಇತ್ತು ನಮ್ಮ ಮಕ್ಕಳು ದೊಡ್ಡ ಹುದ್ದೆಗೆ ಹೋಗ್ಬೇಕು ಅಂತ. ಯಾವ ರೀತಿ ಸ್ಮರಿಸ್ತೀರಾ ಸರ್ ಈ ಸಂದರ್ಭದಲ್ಲಿ?
ನಾನು ನಮ್ಮ ತಂದೆಯವರ ಆಶೀರ್ವಾದದಿಂದಾನೇ ನಾನು ಈಗ ಇಲ್ಲಿ ನಿಂತ್ಕೊಂಡಿರೋದು, ನಮ್ಮ ತಂದೆಯವರ ಆಶೀರ್ವಾದದಿಂದಾನೇ.
ಪ್ಯಾರು ಇದ್ದಂಗೆ ಇವನಿಲ್ವಾ?
ಇದಾರೆ.
ಓಕೆ, ಉಪಾಧ್ಯಕ್ಷರು.
ನಮ್ಮ ಸಾಹೇಬರು ಎಲ್ಲ ಜಾತಿಗೆ ಒಕ್ಕಲಿಗರಿಗೆ ಸುಡಾ ಅಧ್ಯಕ್ಷರು ಮಾಡಿದ್ದಾರೆ, ಪ್ರಧಾನ್ ನಾಗರಾಜ್ ಮಾಡಿದ್ದಾರೆ, ಲಕ್ಷ್ಮೀಕಾಂತ್ SC ಅವ್ರಿಗೂ ಮಾಡಿದ್ದಾರೆ, ಜೀಶಾನ್ ಮಹಮೂದ್ಗೆ ನಗರಸಭೆಯವರು ಮಾಡಿದ್ದಾರೆ, ಎಲ್ಲರಿಗೂ ಸರಿ ಸಮ ನೋಡಿದ್ದಾರೆ. ಇವತ್ತಿನ ಎಲೆಕ್ಷನ್ ಸಾಹೇಬರು ಎಲ್ಲರಿಗೂ ಒಗ್ಗೂಡಿಸಿ ಒಂದೇ ಪ್ಲಾಟ್ಫಾರ್ಮ್ ಅಲ್ಲಿ ತಂದು ಇವತ್ತು ಮಾಡಿರೋದು ಅವ್ರದ್ದು ಇತಿಹಾಸದಲ್ಲಿ ಇದು ಫಸ್ಟ್ ಅಂತ ಹೇಳ್ಬೋದು. ಇಂಥ ಪೀಸ್ಫುಲ್ ಎಲೆಕ್ಷನ್ ಯಾವತ್ತೂ ಆಗಿರಲಿಲ್ಲ. 8-23, 14, 15 ಅಲ್ಲ ಇದು, 8-23. ಅರ್ಥ ಮಾಡ್ಕೋಬೇಕು. ಜಾತಿಗೆ ಎಲ್ಲರಿಗೂ ಸರಿ ಸಮ ಜಾತಿ ಹಂಚಿದ್ದಾರೆ. ನಮ್ಮ ಸಾಹೇಬರು ಯಾರಿಗೂ ಮೋಸ ಮಾಡಿಲ್ಲ, ಯಾರಿಗೂ ಅನ್ಯಾಯ
ನಾಯಕರಾದಂಥ
ಲೋಗೋ ಕೆಳಕ್ ಮಾಡ್ರಿ, ವಾಯ್ಸ್ ಕೇಳಿಸ್ತಾ.
ಸನ್ಮಾನ್ಯ TB Jayachandra ಸಾಹೇಬರ ಆಶೀರ್ವಾದದೊಂದಿಗೆ ಇವತ್ತು ನಗರಸಭೆಗೆ ಅದೇ ಉಪಾಧ್ಯಕ್ಷರಾಗಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಅವರ ಹೆಸರನ್ನು ಉಳಿಸ್ತೀವಿ ಹಾಗೂ ಶಿರಾನಗರದ ಎಲ್ಲ 31 ವಾರ್ಡ್ಗಳಲ್ಲೂ ಒಂದು ಸಾಮಾಜಿಕ ನ್ಯಾಯನ ಕೊಡ್ತೀವಿ. ಅದು ಕಾಂಗ್ರೆಸ್ ಪಕ್ಷದ ಬದ್ಧವಾಗಿರ್ತೀವಿ. ಮತ್ತು ಕಾಂಗ್ರೆಸ್ ಪಕ್ಷ ಅಂದರೆ ಎಲ್ಲ ಜಾತಿಯವರಿಗೆ ಸಾಮಾಜಿಕ ನ್ಯಾಯ ಕೊಡೋಂಥ ಏಕೈಕ ಪಕ್ಷ ಅಂದರೆ ಅದು ಕಾಂಗ್ರೆಸ್. ಅದ್ರ ಜೊತೆಗೇನೆ ಎಲ್ಲ ಜಾತಿ ಸಮುದಾಯರಿಗೂ ಎಲ್ಲ ಹಂತದ ಅಧಿಕಾರಗಳನ್ನ ಕೊಟ್ಟಂಥ ಏಕೈಕ ನಾಯಕ ಅಂತಂದರೆ ನಮ್ಮ ಡಾಕ್ಟರ್ DB Jayachandra ಸಾಹೇಬ್ರವರು. ಯಾಕಂದರೆ ನಾನು ಅತ್ಯಂತ ಅಸ್ಪೃಶ್ಯ ಜಾತಿಯಲ್ಲಿ ಹುಟ್ಟಿದ್ರು ಸಹ ಇಷ್ಟೊಂದು ಜನ ಇದ್ರೂ ನನ್ನನ್ನೇ ಉಪಾಧ್ಯಕ್ಷನಾಗಿ ಮಾಡಲೇಬೇಕು ಅಂತೇಳಿ ಕಂಕಣಬದ್ಧರಾಗಿ ಇವತ್ತು ನನ್ನನ್ನು ಉಪಾಧ್ಯಕ್ಷ ಮಾಡಿದರೆ ಹೆಚ್ಚಿನ ಉದಾಹರಣೆ ಬೇರೆ ಯಾವುದೂ ಬೇಕಿಲ್ಲ. ಈ ಮುಖಾಂತರ ಬೇರೆ ನಾನು ಹೇಳ್ತೀನಿ, ನೀವು ಜಾತಿ ಮಾಡೋದಾದ್ರೆ ನೀವು ಮಾಡಿ, ಅದು ನಮ್ಮ ಜಯಚಂದ್ರ ಸಾಹೇಬ್ರು ಎದೆನಲ್ಲೂ ಜಾತಿ ಅನ್ನೋದಿಲ್ಲ ಅಂತೇಳಿ ಏನು ನನ್ನನ್ನು ಉಪಾಧ್ಯಕ್ಷ ಮಾಡಿದ ಎಲ್ಲರೂ ಪ್ರತ್ಯಕ್ಷವಾಗಿ ಸಹಕಾರ ಎಲ್ಲರೂ ಕೊಟ್ಟಂತ ಎಲ್ಲರೂ ನನ್ನ ಹೃತ್ಪೂರ್ವಕ ಅಭಿನಂದನೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಎಲ್ಲ ಸದಸ್ಯರು ಒಂದಾಗಿ, ಎಲ್ಲ ಮುಸ್ಲಿಂ ಜನಾಂಗ, ಬೇರೆ ಜನಾಂಗ ಒಂದಾಗಿ ಇವತ್ತು ಪ್ಲಾಟ್ಫಾರ್ಮಿಗೆ ಬಂದು ಸಾಹೇಬರು ಬಹಳ ಖುಷಿ ಕೊಟ್ಟಿದ್ದಾರೆ. ಅದೇ ಒಂದು ದೊಡ್ಡ ಇದು ಅಂತ ಹೇಳ್ತಾ ಇದ್ದೀನಿ. ಇವತ್ತು ಕಾಂಗ್ರೆಸ್ ಬಟನ್ ಇನ್ನೊಂದ್ಸರಿ ಆರಿಸಿದ್ದಾರೆ, ಅದು ಬಹಳ ದೊಡ್ಡ ಕೆಲಸ ಆಗಿದೆ. ಎಲ್ಲರಿಗೂ ನಾನು ಧನ್ಯವಾದ ಹೇಳಕ್ಕೆ ಅರ್ಪಿಸ್ತೇನೆ.